ಗುರು ದತ್ತಾತ್ರೇಯರ ಒಂದು ಪೀಠವಾಗಿರ್ತಕ್ಕಂತ ಚಿಕ್ಕಮಗಳೂರಿನ ಈ ಒಂದು ವಿಶೇಷವಾದಂತಹ ಯಾತ್ರಾ ಸ್ಥಳದೊಳಗೆ ನಾವಿದ್ದೇವೆ. ನೀವು ನೋಡ್ಬೋದು ಈ ಫಾಗ್ ಎಷ್ಟದ ಅಂತಂತಂದ್ರ ನಾ ಥಂಡಿ ಇರಂಗಿಲ್ಲ ಅಂತ ಅನ್ಕೊಂಡಿದ್ದೆ ಆಕ್ಚುಲಿ. ಆದ್ರ ಮಾಣಿಕ್ಯಧಾರ ಆಮೇಲೆ ಗಾಳಿಕೆರೆ ಇನ್ನ ಮುಂದದ, ಇನ್ನ ಫಾಗ್ ಇರ್ತದ ಅಲ್ಲಿ. ಸೊ ಇಷ್ಟು ಅದ್ಭುತವಾದಂತಹ ಒಂದು ಲೊಕೇಶನ್ ಅದ ಅಂತಂತಂದ್ರ ಬಹುಶಃ ಈ ಒಂದು ಸ್ಥಳದೊಳಗ ಇವತ್ತಿನ ದಿವಸ ಜಗತ್ತಿನಾದ್ಯಂತ ಎಲ್ಲರ ಕಣ್ಣು ಕೂಡ ಈ ಪೀಠದ ಮೇಲೇನೆ ಇವತ್ತಿನ ದಿವಸ ಇದೆ. ಸೊ ಎಷ್ಟ್ ಯಾಕಂತಂತಂದ್ರ ಇಲ್ಲೇ ಹಿಂದುತ್ವದ ಒಂದು ಕೇಂದ್ರವಾಗಿ ಕೇಂದ್ರ ಬಿಂದುವಾಗಿರ್ತಕ್ಕಂತಹ ಗುರು ದತ್ತಾತ್ರೇಯರ ಪೀಠ ಅದ. ನಾವು ನೀವೆಲ್ಲರೂ ಕೂಡ ಅನ್ಕೊಳ್ಬೇಕಾದದ್ದಿಷ್ಟೇ, ಆ ಭಗವಂತನ ಒಂದು ಅನುಗ್ರಹ ಪಡಿಬೇಕು ಅಂತಂತಂದ್ರೆ ಇಂತಹ ಪ್ರಕೃತಿ ಮಧ್ಯೆನೆ ಬರ್ಬೇಕು. ಯಾಕಂದ್ರೆ ಪ್ರಕೃತಿ ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ. ಸೊ ಅಷ್ಟು ವಿಶೇಷವಾಗಿದೆ. ಬರ್ರಿ ಹೆಂಗಿದ್ರೆ ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣಂತ.
ಸುಪ್ರೀಂ ಕೋರ್ಟ್ ಒಳಗದ ರೀ ಹಿಂದೂಗಳೇ ಕೇಸು, ಸುಪ್ರೀಂ ಕೋರ್ಟ್ ಒಳಗದ. ಏನಂತ ಮತ್ತೂನು ಯಥಾ ಪ್ರಕಾರ ಅದೇ, ಈ ಜಾಗ ಹಿಂದೂಗಳದ್ದು, ಈ ಜಾಗ ಮುಸ್ಲಿಮರದ್ದು ಅಂತ. ಪ್ರತಿ ಸತಿನೂ ನೀವಿಲ್ಲಿ ನೋಡ್ಬೋದು ದತ್ತಾತ್ರೇಯರ ಮತ್ತೆ ಈ ಮುಳ್ಳಯ್ಯನಗಿರಿಯ ದರ್ಗಾ ಅಂತ ಹಾಕಿದ್ದದ ಅದ.
ಹೆಂಗ್ ಒಳಗ್ ಬರೋದು?
ಯಾಕಂತಂದ್ರೆ ಈ ಪವಿತ್ರವಾದಂತಹ ದತ್ತಾತ್ರೇಯರ ಜಾಗದೊಳಗ ಇಲ್ಲೇ ಪಕ್ಕದಲ್ಲೇನೆ ಸ್ಮಶಾನವನ್ನ ಮಾಡಿಬಿಟ್ಟಾರ ಅವ್ರು. ಅಲ್ಲಿ ಬಾಡಿಗಳನ್ನ ದಫನ ಮಾಡಿಬಿಟ್ಟಾರ.
ಇಲ್ಲಿ ಆಕ್ಚುಲಿ ಎಷ್ಟು ಥಂಡಿ ಅದ ಅಂತಂದ್ರ ಕಾಲ್ ಕಾಲ್ ಇಡ್ಲಿಕ್ಕೆ ಆಗಲ್ತು, ಅಷ್ಟು ಥಂಡಿ ಅದ. ಅಪ್ಪ ದೇವ್ರೇ, ಇಷ್ಟೆಲ್ಲ ಪ್ರಕೃತಿ, ಈ ಪ್ರಕೃತಿ ಮಧ್ಯದೊಳಗ ಇವತ್ತಿನ ದಿವಸ ನಮ್ದು ನಿಮ್ದು ಎಲ್ಲರ ಪ್ರಯಾಣ.
ಈ ವಿರೂಪಗೊಳಿಸೋದು ಮತ್ತ ಅಲ್ಲೇ ತಮ್ಮದೊಂದು ಸ್ಮಶಾನವನ್ನ ಮಾಡ್ಕೊಳ್ಳೋದು, ಈ ರೀತಿಯಾಗಿ ಮಾಡಿ ಮಾಡಿನೇ ಬಹುತೇಕ ಹಿಂದೂ ದೇವಸ್ಥಾನಗಳನ್ನ ತಮ್ಮ ಕಬ್ಜಾದೊಳಗ ಮುಸಲ್ಮಾನರು ತೆಗೆದುಕೊಂಡಿದ್ದಂತರೂ ನಿಜ. ಅದು ನಿಮಗೆಲ್ಲರಿಗೂ ಗೊತ್ತದ. ಈಗ ಪ್ರಶ್ನೆ ಬಂದಿದ್ದೇನಂತಂದ್ರ, ಈ ಪವಿತ್ರವಾದಂತಹ ಜಾಗದೊಳಗ ಗುರು ದತ್ತಾತ್ರೇಯರ ಪಾದುಕೆಗಳಿಂದ ಹಿಡಿದುಕೊಂಡು ನಮ್ಮ ಎಲ್ಲ ರೀತಿಯಾದಂತಹ ಗುರುಗಳ ಒಂದು ಕರುಣೆಯ ಪಾತ್ರವಾಗಿರ್ತಕ್ಕಂತಹ ಗುಹೆ ನೀವು ನೋಡ್ಬೋದು. ಇಲ್ಲೆಲ್ಲ ಮಣ್ಣನ್ನು ಹೊಂಡಿಕತ್ತಿರಲ್ಲ ನೀವು ಇಲ್ಲಿ ಮ್ಯಾಲ ಹಚ್ಚಿದ್ದು, ಅದೆಲ್ಲ ಗಂಧಮಾದನ ಪರ್ವತ ಅಂತ. ಬರೇ ಹಿಂಗ್ ಒಂಚೂರ್ ಹಿಂಗ್ ಮಾಡಿ ಹಿಂಗ ತಗೊಂಡ್ರಿ ಅಂತಂದ್ರ ಗಂಧ ಬರ್ತದ್ರಿ. ಗಂಧ ಎಷ್ಟು ಆಶ್ಚರ್ಯ. ಈ ಈ ವಿಡಿಯೋ ನೀವೆಲ್ಲೂ ನೋಡಿರ್ಲಿಕ್ಕೆ ಇಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ವಿಡಿಯೋ, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಬೆಟ್ಟ. ಮುಂದೆ ವಿಡಿಯೋ ಮಾಡ್ಲಿಕ್ಕೆ ಬಿಡವಲ್ರು, ಹಿಂಗಾಗಿ ನಾನು ಅಲ್ಲಿಗೆ ನಿಂದ್ರಿಸಿದ್ದೇನೆ. ಸೊ ಅದಕ್ಕೆ ನೀವು ನೋಡ್ಬೋದು ಗಂಧಮಾದನ ಪರ್ವತ. ಇದು ಅನುಸಾ ಅನಸೂಯಾದೇವಿಯ ಒಂದು ಸ್ಥಳ. ಇಲ್ಲೇ ಕೂತು ಅನ್ನದಾನಾದಿಗಳನ್ನ ಮಾಡಿದಂತಹ ಸ್ಥಳ. ಈ ಎಲ್ಲ ಗುಡ್ಡ ಬೆಟ್ಟ ಏನ್ ನೋಡ್ಲಿಕತ್ತಿರಲ್ಲ, ಇಂತಹ ಎಲ್ಲ ಯಾತ್ರಾ ಸ್ಥಳಗಳನ್ನ ಗಮ್- ಗಮನಿಸಿದಾಗ ನಮ್ಮ ಸಂಪ್ರದಾಯವನ್ನ ಮುಚ್ಚುವಂತಹ ಕೆಲಸ ಯಾಕಾಗ್ತದ ಪ್ರತಿ ಬಾರಿ ಅಂತನ್ನುವಂಥದ್ದೇ ನನ್ನ ಪ್ರಶ್ನೆ. ಸೊ ನನ್ನ ಪ್ರಶ್ನೆ ಏನು ಅಂತಂದ್ರ, ಬಹಳ ದೊಡ್ಡ ಪ್ರಶ್ನೆ ಇದು. ಹಿಂದೂ ಸಂಪ್ರದಾಯ ಸಂಸ್ಕೃತಿಗಳನ್ನ ಮುಚ್ಚಿ ಯಾಕೆ ಆ ರೀತಿಯಾಗಿ ಮಾಡ್ಲಾಗ್ತದ?
ಈ ರೀತಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಈಗ ಈ ರೀತಿ ವ್ಯವಸ್ಥೆ ಮಾಡಿದಾರ.
ಇದನ್ನೆಲ್ಲರೂ ಕೂಡ ನೀವು ಉತ್ತರವನ್ನ ಹೇಳ.
ಸೊ ವ್ಯವಸ್ಥೆಯಲ್ಲಿ ನಾವು ಹೊರಗಡೆ ಬಂದ್ವಿ ಈಗ. ಎಷ್ಟು ಆಶ್ಚರ್ಯ ಅಲ್ಲ, ಆ ಗಂಧ ಪರ್ವತ ಅಂತೂ ಅಂದ್ರೆ ಇಡೀ ಗುಹೆನೇ ಗಂಧದ, ಅಷ್ಟು ಸುಂದರವಾದಂತಹ ಇದನ್ನ ನಾ ಏನು ಗಂಧ ಹಚ್ಕೊಂಡೇನಲ್ಲ, ನೀವು ನೋಡ್ಲಿಕತ್ತಿರಲ್ಲ, ಈ ಗಂಧ ಗುಹೆಯೊಳಗೆ ಪ್ರಾಕೃತಿಕವಾಗಿ ಇರ್ತಕ್ಕಂಥದಾಗ ಗಂಧಮಾದನ ಪರ್ವತ ಅಂದ್ರೆ ಗಂಧದಂಗ ವಾಸನೆ. ಸೊ ಇಷ್ಟು ಅದ್ಭುತವಾದಿ ಮತ್ತು ಅಂದ್ರೆ ಎಷ್ಟು ಆ, ಮೂಲಭೂತವಾಗಿ ನಮ್ಮ ಒಂದು ಹಿಂದೂ ಸಂಪ್ರದಾಯ ಏನಿದೆ ಇದು ಬಹಳ ಎತ್ತರಕ್ಕೆ ಬೆಳೆದಂಥದ್ದು. ಸೊ ಅದಕ್ಕೆ ಇಂತಹ ಪೀಠಗಳನ್ನು, ಇದನ್ನೆಲ್ಲ ಪ್ರಕೃತಿಯನ್ನ, ಸೌಂದರ್ಯವನ್ನು ಸವಿಲಿಕ್ಕೆ ಅವಶ್ಯವಾಗಿ ತಪ್ಪದೆ ತಾವೆಲ್ಲರೂ ಕೂಡ ಈ ಗಂಧಮಾದನ ಪರ್ವತ ದತ್ತಾತ್ರೇಯರ ಪೀಠ ತಪ್ಪದ ಬರಬೇಕು. ಜೀವನದೊಳಗೆ ಇದನ್ನ ನೋಡಲಿಲ್ಲ ಅಂದ್ರೆ ಏನೂ ನೋಡ್ದಂಗಲ್ಲ. ಬದರಿ ಕ್ಷೇತ್ರ, ಕೇದಾರನಾಥ ಕ್ಷೇತ್ರ, ಇಂಥ ಎಲ್ಲ ಕ್ಷೇತ್ರಗಳಿಗೆ ಒಂದು ಪೂರಕವಾಗಿ ಬಲ ಕೊಡುವಂತಹ ಕ್ಷೇತ್ರ ಗುರು ದತ್ತಾತ್ರೇಯರ ಕ್ಷೇತ್ರ.
ಎಲ್ಲ ಸಂಸ್ಕೃತಿಗಳ ಉಳಿವಾಗಬೇಕು ಅಂತಾರೆ, ಆದರೆ ಹಿಂದೂ ಸಂಸ್ಕೃತಿಯ ಉಳಿವಿಗೆ ಕಾರಣವಾಗ್ಲಿಕತ್ತಿಲ್ಲ ನಮ್ಮ ಭಾರತ. ಯಾಕೆ ಹಿಂಗಾಗ್ಲಿಕತ್ತದ? ಇಂಥ ಪರಿಸ್ಥಿತಿ ನಿರ್ಮಾಣದ ಪ್ರಸಂಗ ಯಾಕೆ? ಬಾಂಗ್ಲಾದೇಶದಂತಹ ಪರಿಸ್ಥಿತಿ ನಮ್ಮ ಭಾರತಕ್ಕೂ ಬರಬೇಕಾ? ಇದನ್ನು ನಾವು ನೀವೆಲ್ಲರೂ ವಿಚಾರ ಮಾಡಬೇಕಲ್ಲ, ಹೌದೋ ಇಲ್ಲೋ?